Savi Kannada ಎರಡನೆಯ ತರಗತಿ ಪಾಠ ಎರಡು, ಊರಿಗೊಬ್ಬ ರಾಜನಂತೆ ಪದ್ಯ. ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದ್ಯವನ್ನು ಮತ್ತು ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಪ್ರಶ್ನೆಗಳಿಗೆ ಉತ್ತರ ಹೇಳು. ಒಂದು, ನಿಮ್ಮ ಊರಿನ ಹೆಸರೇನು? ಇಲ್ಲಿ ನಿಮ್ಮ ಊರಿನ ಹೆಸರನ್ನು ಬರಿಬೇಕು. ಎರಡನೇದು, ನೀವು ಯಾರೊಂದಿಗೆ ಆಟ ಆಡುತ್ತೀರಿ? ನೀವು ಯಾರೊಂದಿಗೆ ಆಟ ಆಡ್ತೀರಿ? ಗೆಳೆಯರೊಂದಿಗೆನಾ, ಯಾರೊಂದಿಗೆ ಅಂತ ಹೇಳಿ ಬರಿಬೇಕು. ಮೂರನೆಯ ಪ್ರಶ್ನೆ, ನಿಮಗೆ ಇಷ್ಟವಾದ ಆಟ ಯಾವುದು? ನನಗೆ ಇಷ್ಟವಾದ ಆಟ ಚೆಸ್. ಸೊ ನಾನು ಚೆಸ್ ಅಂತ ಬರಿತೀನಿ. ನಿಮಗೆ ಇಷ್ಟವಾದ ಆಟ ಯಾವುದು ಅಂತ ಹೇಳಿ ನೀವು ಬರೆಯಿರಿ. ನಾಲ್ಕನೇದು, ನೀವು ಯಾವ ಯಾವ ಆಟಗಳನ್ನು ಆಡುತ್ತೀರಿ? ನೀವು ಯಾವ ಯಾವ ಆಟ ಆಡ್ತೀರಿ ಅಂತ ಹೇಳಿ ಇಲ್ಲಿ ಬರಬೇಕು, ಸರಿನಾ? ಊರಿಗೊಬ್ಬ ರಾಜನಂತೆ ಪದ್ಯ, ಕವಿ ಗಿರಿಬಾಲೆ. ಒಂದಾನೊಂದು ಊರಿತ್ತಂತೆ, ಊರಿಗೊಬ್ಬ ರಾಜನಂತೆ, ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ, ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಅಂಗಿಯಂತೆ, ಅಂಗಿಗೊಂದು ಗುಂಡಿಯಂತೆ, ಗುಂಡಿ ಕಿತ್ತು ಹೋಯಿತಂತೆ. ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ, ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ. ಅಂಗಿಗಿಟ್ಟು ಹೊಲಿದನಂತೆ, ಅಂಗಿ ಸರಿಯಾಯಿತಂತೆ, ಮಂತ್ರಿ ಮಗಳ ಆಸೆಯಂತೆ ಗೊಂಬೆಗಂಗಿ ಹಾಕಿದರಂತೆ. ತುಂಬ ಚಂದ ಕಂಡಿತಂತೆ, ಗೊಂಬೆಯಾಟ ಆಡಿದಳಂತೆ, ಬೇರೆ ಗೊಂಬೆ ತಂದಳಂತೆ, ಎರಡಕ್ಕೂ ಮದುವೆಯಂತೆ. ಊರಿನ ರಾಜ ಬರುವನಂತೆ, ನಿಂತು ಮದುವೆ ಮಾಡುವನಂತೆ, ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ, ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ, ಮದುವೆ ನೋಡಿ ಬರೋಣಂತೆ. ಕೇಳಿದ ಪದಗಳು, ಇವುಗಳನ್ನು ಗಟ್ಟಿಯಾಗಿ ಓದಿ. ಊರು, ಒಬ್ಬ, ರಾಜ, ಮಂತ್ರಿ, ಮಗಳು, ಗೊಂಬೆ, ಅಂಗಿ, ಗುಂಡಿ, ಕಿತ್ತು, ಹೋಗು, ದರ್ಜಿ, ಕರೆ, ನೋಡು, ಹಳೆಯದು, ತಂದೆ, ಹೊಲಿ, ಆಸೆ, ಹಾಕು, ತುಂಬ, ಚಂದ, ಆಟ, ಮದುವೆ, ನಿಲ್ಲು, ಹೋಗೋಣ. ಇದಿಷ್ಟು ಕೇಳಿದ ಪದಗಳು. ಆ ಪದಗಳ ಅರ್ಥ. ರಾಜ, ರಾಜ ಅಂದರೆ ಅರಸ. ದರ್ಜಿ, ದರ್ಜಿ ಅಂದರೆ ಬಟ್ಟೆ ಹೊಲೆಯುವವ. ಚಂದ, ಚಂದ ಅಂದರೆ ಅಂದ, ಸೊಗಸು, ಚೆಲುವು. ಮಂತ್ರಿ, ಮಂತ್ರಿ ಅಂದರೆ ರಾಜನ ಸಲಹೆಗಾರ. ಈಗ ಅಭ್ಯಾಸವನ್ನು ನೋಡೋಣ. ಈ ಪಾಠದ ಅಭ್ಯಾಸವನ್ನು ನೋಡೋಣ. ಅ ಕೊಟ್ಟ ಸಾಲುಗಳನ್ನು ಓದಿ ಖಾಲಿ ಬಿಟ್ಟ ಸ್ಥಳಕ್ಕೆ ಸರಿಯಾದ ಪದ ಬರೆಯಿರಿ. ಇಲ್ಲಿ ಬಿಟ್ಟ ಪದವನ್ನು ಬರಿಬೇಕು. ಮೊದಲನೇದು, ರಾಜಗೊಬ್ಬ ಮಂತ್ರಿಯಂತೆ ಮಂತ್ರಿಗೊಬ್ಬ ಡ್ಯಾಶ್. ಉತ್ತರ ಮಗಳಂತೆ. ರಾಜಗೊಬ್ಬ ಮಂತ್ರಿಯಂತೆ ಮಂತ್ರಿಗೊಬ್ಬ ಮಗಳಂತೆ. ಎರಡನೆಯ ಬಿಟ್ಟ ಪದ, ಮಗಳಿಗೊಂದು ಗೊಂಬೆಯಂತೆ ಗೊಂಬೆಗೊಂದು ಡ್ಯಾಶ್. ಅಂಗಿಯಂತೆ. ಉತ್ತರ ಅಂಗಿಯಂತೆ. ಮಗಳಿಗೊಂದು ಗೊಂಬೆಯಂತೆ ಗೊಂಬೆಗೊಂದು ಅಂಗಿಯಂತೆ. ಮೂರನೆಯದು, ಗುಂಡಿ ಬಲು ಹಳೆಯದಂತೆ ಬೇರೆ ಡ್ಯಾಶ್ ತಂದನಂತೆ. ಉತ್ತರ ಗುಂಡಿ. ಗುಂಡಿ ಬಲು ಹಳೆಯದಂತೆ ಬೇರೆ ಗುಂಡಿ ತಂದನಂತೆ. ಸರಿನಾ? ನೆಕ್ಸ್ಟ್ ಆ ಈ ಈ ಪದ್ಯಭಾಗದ ಮುಂದಿನ ಸಾಲುಗಳನ್ನು ಹೇಳಿರಿ. ಇಲ್ಲಿ ಒಂದು ಸಾಲನ್ನು ಕೊಟ್ಟಿದ್ದಾರೆ ಪದ್ಯದ್ದು, ಅದರ ಮುಂದಿನ ಸಾಲನ್ನು ನಾವು ಹೇಳಬೇಕು. ಒಂದನೆಯದು, ದರ್ಜಿಯನ್ನು ಕರೆದನಂತೆ, ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ. ಎರಡು, ಅಂಗಿಗಿಟ್ಟು ಹೊಲಿದನಂತೆ. ಮುಂದಿನ ಸಾಲು, ಅಂಗಿ ಸರಿ ಯಾಯಿತಂತೆ. ಮೂರನೆಯ ಸಾಲು, ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ನಂತರ ಈ ಆ ಪಟ್ಟಿಯಲ್ಲಿನ ಪದಗಳಿಗೆ ಸರಿಯಾದ ಪದವನ್ನು ಆ ಪಟ್ಟಿಯಿಂದ ಆರಿಸಿ ಹೊಂದಿಸಿ ಬರೆಯಿರಿ. ಇಲ್ಲಿ ಅ ಮತ್ತು ಆ ಪಟ್ಟಿಯಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ, ಇದನ್ನು ಹೊಂದಿಸಿ ಬರಿಬೇಕು. ಇದಕ್ಕೆ ಹೊಂದಿಕೆ ಹೊಂದಿಕೆಯಾಗುವಂತಹ ಪದವನ್ನು ಇಲ್ಲಿ ಬರಿಬೇಕು. ಸರಿನಾ? ಮೊದಲನೇದು ಊರಿಗೊಬ್ಬ, ಊರಿಗೊಬ್ಬ ರಾಜನಂತೆ. ಇಲ್ಲಿ ಏನು ಬರಿಬೇಕು ನಾವು? ಊರಿಗೊಬ್ಬ ರಾಜನಂತೆ. ಎರಡನೇದು ಗುಂಡಿ ಬಲು ಹಳೆಯದಂತೆ, ಹಳೆಯದಂತೆ. ಮೂರನೇದು ಮಂತ್ರಿ ಮಗಳ ಆಸೆಯಂತೆ, ಮಂತ್ರಿ ಮಗಳ ಆಸೆಯಂತೆ. ನಾಲ್ಕನೇದು ಊರಿನ ರಾಜ ಬರುವನಂತೆ.
ಊರಿಗೊಬ್ಬ ರಾಜನಂತೆ, ಗುಂಡಿ ಬಲು ಹಳೆಯದಂತೆ, ಮಂತ್ರಿ ಮಗಳ ಆಸೆಯಂತೆ, ಊರಿನ ರಾಜ ಬರುವನಂತೆ. ಇದಾಯಿತು. ನಂತರ ಚಟುವಟಿಕೆ. ಚಟುವಟಿಕೆ ಒಂದು, ಈ ಅಕ್ಷರಗಳನ್ನು ಸರಿಯಾಗಿ ಉಚ್ಚರಿಸು. ಆ, ಇ, ಎ, ಓ, ಔ, ಖ, ಘ, ಝ, ಛ, ಜ, ಬ, ಲ, ಮ, ಳ, ಹ. ನಂತರ ಎರಡನೇದು, ಈ ಪದಗಳನ್ನು ಸರಿಯಾಗಿ ಉಚ್ಚರಿಸು. ಫಲಕ, ಫಲಕ, ಭರತ, ಖಗ, ಖಗ, ತಂದಳಂತೆ, ತಂದಳಂತೆ, ಘಟನೆ, ಭಾಗ್ಯ, ಅಜ್ಜ, ಹಳೆಯದಂತೆ, ಭಕ್ತ, ಶಕ್ತಿ, ಮಂತ್ರಿ, ಗೊಂಬೆಯಂತೆ. ಇದಿಷ್ಟು ಊರಿಗೊಬ್ಬ ರಾಜನಂತೆ ಪಾಠದ ಪ್ರಶ್ನೋತ್ತರಗಳು. ಧನ್ಯವಾದಗಳು.